ಸಪ್ತ ಸ್ವರಗಳು ಸರಿಗಮ ಪದನಿಸ ಅನ್ನೋ ರೀತಿಯಲ್ಲಿ ತಾವೆಲ್ಲರೂ ಉತ್ತಮವಾಗಿರ್ತಕ್ಕಂಥ ಒಂದೇ ಧ್ವನಿ ಬರುವಂಥ ಸಪ್ತ ಸ್ವರಗಳ ರೀತಿಯಲ್ಲಿ ಮಾತನಾಡಿದ್ರಿ. ನನಗೆ ಮಾಸ್ಟರ್ ಭಾಳ ಇಷ್ಟ ಆಯ್ತು ನನಗೆ. ಯಾಕಂದರೆ ನನ್ನ ಆರಾಧ್ಯ ದೈವದ ಬಗ್ಗೆ ನೀವು ಮಾತನಾಡಿದ್ರಿ. ತಿಪ್ಪೇರುದ್ರ ಸ್ವಾಮೀಜಿಯವರ ನೀವು ಸ್ವಂತ ಬರೆದಿದ್ದ ಭಾಳ ಒಳ್ಳೆಯದು. ನಾನು ಕವಿಯಲ್ಲ, ಗೊತ್ತಾಯ್ತು. ನಾನು ಕವಿಯಲ್ಲ, ಆದರೆ ಕವಿಗಳು ಹೇಳಿದ್ದನ್ನು ಸಂಗ್ರಹಿಸಿಟ್ಕೊಂಡಿದ್ದೀನಿ. ಹಾಗಾಗಿ ನನಗೆ ಮೊನ್ನೆ ಹೇಳ್ತಾ ಇದ್ರು, ನೀವು ಒಂದು ಕವಿತೆ ಹಾಡಿ ಅಂತ. ನಾನು ಕವಿಯಾಗಿಲ್ಲ, ಕವಿ ರಚನೆ ಮಾಡಿಲ್ಲ, ಬಟ್ ಮಾಡಿದ್ದನ್ನು ಸಂಗ್ರಹಿಸಿಟ್ಕೊಂಡಿದ್ದೀನಿ. ಪ್ರಾಸಬದ್ಧವಾಗಿ ತುಂಬ ಚೆನ್ನಾಗಿದೆ. ಬಹುತೇಕ ಇಲ್ಲಿ ಹೇಳಿದ್ರೆ ಅಲ್ಲಿ ನನಗೆ ಬೇಡ ಅಂತ ಹೇಳಿದ್ದು ಇಲ್ಲೇ ಹೇಳ್ಬಿಡ್ತೀನಿ. ಹೇಳ್ಬೋದಾ? ನಿಮ್ಮನ್ನೆಲ್ಲ ಕಣ್ಬಿಟ್ಕೊಂಡು ತಿಂದಿದ್ದೀನಿ. ಯಾಕಂದರೆ ನಾನು ಬೆಳಿಗ್ಗೆ ವಾಕ್ ಹೋಗಿ ಬಂದೆ. ನಾನು ವಾಕ್ ಹೋಗೋ ಜಾಗನು ವಾಕ್ನಲ್ಲಿದ್ದಂಥ ಸಂದರ್ಭದಲ್ಲಿನೇ ಅಲ್ಲಿಂದ ಯರಿಸ್ವಾಮಣ್ಣವರು ನನ್ನ ಸೆರೆ ಹಿಡ್ಕೊಂಡು ಬಂದರು. ಅಲ್ಲಿ ಬಂದು ಕೂತ ನಮ್ಮ ಮತ್ತೆ ಕೆಳಗೆ ಜಾಗಿಂಗ್ ಶೂ ಹಂಗಿದೆ, ಹಾಕ್ಕೊಂಡಿರೋ ಪ್ಯಾಂಟ್ ಹಂಗಿದೆ. ನಾನು ಕೂತ ಜಾಗದಲ್ಲೇ ಟೀ ಶರ್ಟನ್ನು ಅಲ್ಲೇ ಬಿಚ್ಚಿ ಹಾಕಿ ಒಳಗಿಂದ ಒಂದು ಶರ್ಟ್ ಹಾಕೊಂಡು ಬಂದಿದ್ದೀನಿ. ಏನು ಬದುಕಿದ್ದೀನಲ್ಲ, ಏನೋ ಬದುಕಿದ್ದೀನಿ. ಅದಕ್ಕೇ ಬದುಕಕ್ಕೋಸ್ಕರ ಒಂದು ಅರ್ಧ ಬಾಳೆಹಣ್ಣು, ಒಂದು ಬಿಸ್ಕಟ್ ತಿಂದು ನಿಂತಿದ್ದೀನಿ. ಅದೇನೇ ಇರಲಿ. ಹಾಗಾಗಿ ಆ ಕವಿತೆಯನ್ನು ಒಂದು ಹೇಳ್ಬಿಡ್ತೀನಿ, ಭಾಳ ಚಂದಿದೆ. ಅದನ್ನು ಬರೆದಿರೋರು ಬೇರೆ ಯಾರು ಅಲ್ಲ, ನಮ್ಮ ತಾಲೂಕಿಗೆ ಪಕ್ಕದಾಗಿರೋಂಥ ಈ ಯಾವ್ದು ಬರ್ತದೆ, ಅಡಗೂರು ಪಕ್ಕ ಕುಂಬಳಗುಂಟೆ, ಎಸ್ ಕುಂಬಳಗುಂಟೆ, ಹೇಮಾ ನಾಗಯ್ಯರು ಅಂತೇಳಿ. ಹೇಮಾ ನಾಗಯ್ಯರು, ಹೇಮಾ ಮರುಳಸಿದ್ದಯ್ಯವರ ಹಿರಿಯರು, ಅವರಣ್ಣವರು. ಅದನ್ನು ಬರೆದಿರೋದು ಹೇಮಾ ನಾಗಯ್ಯನವರು, ಹಾಡಿರೋದು ಗುರುಚರವರು. ಮೊನ್ನೆ ಅಖಿಲ ಭಾರತ 87ನೇ ಸಾಹಿತ್ಯ ಸಮ್ಮೇಳನ ಸರ್ವಾಧ್ಯಕ್ಷರಾಗಿರೋಂಥವ್ರು ನಮ್ಮ ಕಾಲೇಜಿಗೆ ಬಂದಾಗ ಒಂದ್ಸರಿ ಆಡಿದರು, ಬಹುತೇಕ 30 ವರ್ಷದ ಹಿಂದೆ. ಅವತ್ತು ಕಲ್ತದ್ದು ಇವತ್ತು ಹಾಗೆ ಇದೆ. ಅವ್ರಿಗಿಂತ ಚೆನ್ನಾಗಿ ಆಡ್ತಾರೆ. ಅವರನ್ನ ನಾಚಿಕೆ ಮಾಡಬೇಕು. ನೀವೇ ಇದನ್ನ ಹೇಳಿದ್ರಿ ಅಂದರೆ, ಗೋರುಚಿ ಏನಾರು ಇದ್ದರೆ ಅವರನ್ನ ನಾಚಿಕೆ ಮಾಡ್ಬೇಕು. ಓಂ ದೇವಪ್ಪನವರು. ಓ ಮಲ್ಲಿಗೆ ಕಾಕಡ, ಓ ಮಲ್ಲಿಗೆ ಕಾಕಡ, ನೀನು ಬಲು ಪಾಕಡ. ಓ ಮಲ್ಲಿಗೆ ಕಾಕಡ, ನೀನು ಬಲು ಪಾಕಡ, ಕಣ್ಣು ಬಿಟ್ಟೆ ಗಡಗಡ, ಕೆಳಗೆ ಬಿದ್ದೆ ಬಡಬಡ, ಒಂದೇ ದಿನದ ಜೀವನ ಆದರೂನು ಪಾವನ, ನನ್ನ ಮನೆಯ ನಂದನ, ನಿನಗೆ ನನ್ನ ವಂದನ.
ತೆರೆದು ತುಂಬಿ ತುಳುಕ್ತಾ ಇದ್ದಾವೆ, ಕೋರಿ ಕೂಡ ಬಿದ್ದಿದ್ದಾವೆ ಅಂತ ಶುಭ ಸೂಚನೆಯನ್ನು ಕೊಟ್ಟಂಥ ಈ ಶುಭ ಸಂದರ್ಭದಲ್ಲಿ ಈ ಸಮ್ಮೇಳನವನ್ನು ಆಯೋಜನೆ ಮಾಡ್ತಾ ಇರೋದು ನಮ್ಮ ನಿಮ್ಮೆಲ್ಲರ ಸೌಭಾಗ್ಯ ಅಂತ ನಾನಂತೂ ಕೂಡ ಭಾವಿಸ್ಕೊಂಡು, ಯಾಕಂದರೆ ಶಾಸಕರು ಇನ್ನೂ ಬೇರೆ ಬೇರೆ ಕಡೆ ಹೋಗೋದ್ರಿಂದ ಇವತ್ತು ಮಂಡ್ಯದಲ್ಲಿ ಮೊನ್ನೆ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದಾಗ ಅಲ್ಲಿನ ನೌಕರ ವರ್ಗದವರು ತಮ್ಮ ಮನೆಯ ಹಬ್ಬದಂತೆ ಅಲ್ಲೆಲ್ಲರೂ ಸೇರಿಕೊಂಡು ಆಚರಿಸಿದರು. ಅವರೆಲ್ಲರೂ ಒಂದು ದಿನದ ವೇತನವನ್ನು ಕೂಡ ಅಲ್ಲಿ ಕೊಟ್ಟಿದ್ದರು. ಆದರೆ ನಾನು ನಿಮ್ಮ ಬಗ್ಗೆ ನಾನು ಏನು ಹೇಳಲ್ಲ. ನಿಮ್ಮ ಅಧ್ಯಕ್ಷರು ಮತ್ತು ನಿಮ್ಮ ಎಲ್ಲ ಅಧಿಕಾರಿ ವರ್ಗದವರು, ನಮ್ಮ ತಹಸೀಲ್ದಾರರು ಮತ್ತು DO ಮತ್ತು ಎಲ್ಲ ನಮ್ಮ EOಗಳು ಎಲ್ಲ ಸೇರಿಕೊಂಡು ಮತ್ತು ನೀವೆಲ್ಲ ಸೇರಿಕೊಂಡು ಏನು ತೀರ್ಮಾನ ತಗೊಳ್ತಾರೆ. ಯಾಕಂದರೆ ನಾವು ಭಾಳ ಸರಳವಾಗಿ ಮಾಡಬೇಕು ಅಂತ ಬಂದಂಥವ್ರು. ಈಗ ಒಂದು ರಥವನ್ನು, ಮೈಸೂರಿನ ಹೊಸ ಮಾದರಿಯ ರಥವನ್ನು ನಿರ್ಮಾಣ ಈಗೆಲ್ಲ ಒಂದು ವಾರದಿಂದ ನಿರ್ಮಾಣ ಆಗ್ತಾ ಇದೆ. ಆ ರಥವನ್ನು ಇಲ್ಲಿ ತರಿಸ್ಬೇಕು ಅಂದರೆ 2.5 ಲಕ್ಷ ರೂಪಾಯಿ ಅದಕ್ಕೆ ಬೇಕಾಗ್ತದೆ. ಮತ್ತು ನಿಮ್ಮ ತಾಲೂಕು ಅಧ್ಯಕ್ಷ ತಿಪ್ಪೇಸ್ವಾಮಿಯವರು, ನಾವು ಮನೋರಂಜನೆ ಸರಳವಾಗಿ ಇಟ್ಕೋಬೇಕು ಅಂತ ಹೇಳ್ತಿದ್ವಿ, ಇಲ್ಲ ಪ್ರಾಣೇಶ್ವರ ತಂಡವನ್ನೇ ಕರೆಸಬೇಕು ಅನ್ನುವಂಥ ಮಹಾದಾಸೆಯನ್ನು ಅವರು ವ್ಯಕ್ತಪಡಿಸಿದರು. ಶಾಸಕರು ಆಯ್ತಪ್ಪ, ಅದಕ್ಕೆ ತಕ್ಷಣ 5 ನಿಮಿಷದಲ್ಲಿ ಸ್ಪಂದಿಸಿ ಆ ತಂಡವನ್ನು ನಮ್ಮ ಪ್ರಾಣೇಶ್ ತಂಡವನ್ನು ಕೂಡ ಕರೆಸಲಿಕ್ಕೆ ಹೋಗಿದ್ರು. ಅದಕ್ಕೂ ಲಕ್ಷಗಟ್ಟಲೆ ಬೇಕಾಗ್ತದೆ. ಅಷ್ಟೇ ಅಲ್ಲ, ಯಾವುದಕ್ಕೂ ಕೂಡ ಕೊರತೆ ಮಾಡಬೇಡಿ, ಎಲ್ಲ ಚೆನ್ನಾಗಿ ಮಾಡಿ, ಯಾಗೋ ದೇವರಿದ್ದಾನೆ ಒದಗಿಸ್ತಾನೆ, ಯಾಗೋ ಭುವನೇಶ್ವರಿ ರಥವನ್ನು ನಾವೆಲ್ಲರೂ ಸಂತೋಷದಿಂದ ಎಳೆಯೋಣ ಅಂತೇಳಿ ಶಾಸಕರು ನಾವು ಸುಮ್ಮನೆ ಕೂಡ ಬಡಿದೇ ಎಚ್ಚರಿಸುವಂಥ ಕೆಲಸವನ್ನು ಶಾಸಕರು ನಮಗೆ ದಿನಕ್ಕೆ 2-3 ಸಾರಿ ದೂರವಾಣಿ ಮೊಬೈಲ್ ಮೂಲಕ ಸಂಪರ್ಕಿಸಿ, ಅಧ್ಯಕ್ಷ ಏನು ಮಾಡ್ತಾ ಇದ್ದೀರಿ, ಏನು ಕೆಲಸ ನಡೀತಾ ಇದೆ ಅನ್ನುವಂಥ ಎಚ್ಚರಿಸುವಂಥ ಕೆಲಸವನ್ನು ಮಾಡಿಕೊಳ್ತಾ ಇಲ್ಲಿವರೆಗೂ ನಾನು ಇದು ನಾಲ್ಕನೇ, ನಾನು 3 ವರ್ಷ 2 ತಿಂಗಳಲ್ಲಿ ಈಗ 4ನೇ ಜಿಲ್ಲಾ ಸಮ್ಮೇಳನ ಮಾಡ್ತಾ ಇದ್ದೇನೆ. ಆ ಎಲ್ಲ ಜಿಲ್ಲಾ ಸಮ್ಮೇಳನಕ್ಕಿಂತ ಒಂದು ಹೆಜ್ಜೆ ಮುಂದಿರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಶಾಸಕರ ನಿರ್ದೇಶನ ಇದೆ, ಅದರಂತೆ ನಾವು ನಡೆಸ್ತಾ ಇದ್ದೇವೆ. ಅದಕ್ಕೆ ರಥದ ಇವತ್ತು ವಿಶೇಷ ಐತಿಹಾಸಿಕ ದಾಖಲೆಯನ್ನು ಇವತ್ತು ಸಮ್ಮೇಳನ ಮಾಡಿದರೆ ಇವತ್ತು ಸುವರ್ಣಾಕ್ಷರದಲ್ಲಿ ಜಗಳೂರು ತಾಲೂಕು ಕೂಡ ಸೇರುತ್ತೆ ನಮ್ಮ ಸಾಹಿತ್ಯದ ಇತಿಹಾಸದಲ್ಲಿ. ಯಾಕೆ ಹೇಳ್ತಿದ್ದೀನಿ ಈ ಮಾತನ್ನ ಅಂದರೆ, ಇದು ಎಲ್ಲರಿಗೂ ಅವಕಾಶ ಸಿಗೋದಿಲ್ಲ. ಇಂಥ ಅವಕಾಶ ಸಿಕ್ಕಿದೆ ಅಂದರೆ ನಿಮ್ಮ ತನು, ಧನ, ಮನ ಇವೆಲ್ಲವನ್ನು ಅರ್ಪಿಸುವಂಥ, ಯಾರು ಅರ್ಪಿಸ್ತಾರೋ ಅದು ನಿಜವಾಗಿ ಕನ್ನಡ ತಾಯಿ ಭುವನೇಶ್ವರಿಗೆ ಅರ್ಪಿಸುವಂಥ ನಿಮ್ಮ ಸಮರ್ಪಣಾ ಮನೋಭಾವನೆಯನ್ನು ತೋರಿಸ್ತದೆ. ನೀವು ಅಷ್ಟೇ ಕೊಡಬೇಕು, ನೌಕರದಾರರು ಅಷ್ಟೇ ವಂತಿಕೆಯನ್ನಾಗಲಿ ಭಾಗವಹಿಸುವಂಥ ಮಾಡುವಂಥದ್ದಾಗಲಿ ಮಾಡಬೇಕು ಅಂತ ಏನು ನಮ್ಮ ಉದ್ದೇಶ ಅಲ್ಲ. ನಿಮ್ಮೆಲ್ಲರ ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ, ಈ ರಥವನ್ನು ಎಲ್ಲರೂ ಕೈ ಜೋಡಿಸಿ ಎಳೆಯೋಣ ಅನ್ನುವಂಥ ಯಾರು ಮಹದಾಸೆಯನ್ನು ಇಟ್ಕೊಂಡು ತಮ್ಮ
ಇದು ಹೊರೆಯಾಗದಂತೆ ಅಂತ ಒಂದು ಪದವನ್ನು ಬಳಸಿದ್ರು. ಖಂಡಿತ ನಮ್ಗೆ ಇದು ಹೊರೆ ಅಲ್ಲ. ಯಾಕೆ ಅಂತ ಹೇಳಿದ್ರೆ, ಈ ಕಾರ್ಯಕ್ರಮದ ಆಹ್ವಾನ ಪತ್ರಿಕೆಯನ್ನ ತಾವು ಗಮನಿಸಿ, ಇದರಲ್ಲಿರ್ತಕ್ಕಂಥ ವಿಚಾರಗಳು, ಇದರಲ್ಲಿರ್ತಕ್ಕಂಥ ವಿಚಾರ ಸಂಕಿರಣಗಳು, ಯಾವ್ಯಾವ ವಿಷಯಗಳ ಮೇಲೆ ಈ ಒಂದು ಕಾವ್ಯಗೋಷ್ಠಿಗಳು ನಡೀತದೆ, ಕವಿಗೋಷ್ಠಿಗಳು ನಡೀತದೆ, ಇಂತಹ ಉತ್ತಮವಾಗಿರ್ತಕ್ಕಂತಹ ಇಂತಹ ಸಂಗತಿಗಳನ್ನ ನಾವೆಲ್ಲಿ ಹುಡುಕಿದ್ರೂ ಕೂಡ ಸಿಗೋದಿಲ್ಲ. ಇವತ್ತು ಅಂತಹ ಅಭೂತಪೂರ್ವವಾಗಿರ್ತಕ್ಕಂಥ ಒಂದು ಸಾಹಿತ್ಯ ಗೋಷ್ಠಿ ನಮ್ಮ ತಾಲೂಕಿನಲ್ಲಿ ಆಯೋಜನೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಖಂಡಿತವಾಗ್ಲೂ ಕೂಡ ನಾವೆಲ್ಲರೂ ಕೂಡ ಇದರ ಒಂದು ಸದುಪಯೋಗವನ್ನು ನಾವು ಇವತ್ತು ಪಡ್ಕೋಬೇಕಾಗ್ತದೆ. ಯಾಕೆ ಅಂತ ಹೇಳಿದ್ರೆ, ನಮ್ಗೆ ಎಷ್ಟಿದ್ರು ಕೂಡ ಕಡಿಮೆನೆ. ನಮ್ಮ ಇತಿಹಾಸದ ಪುಟಗಳನ್ನ ಒಂದ್ಸರಿ ತೆಗೆದು ನೋಡಿ ನೀವು. ಈ ನಾಡನ್ನ ಹೆಂಗ್ ಕಟ್ಟಿದ್ರು, ಈ ನುಡಿಯನ್ನ ಹೆಂಗ್ ಕಟ್ಟಿದ್ರು, ಈ ದೇಶವನ್ನ ಹೆಂಗ್ ಕಟ್ಟಿದ್ರು. ಅನೇಕ ಜನ ಪ್ರಾಣತ್ಯಾಗವನ್ನು ಮಾಡಿದ್ದಾರೆ. ಅನೇಕ ಜನ ಭೂದಾನ ಚಳುವಳಿಗಳಲ್ಲಿ ಭಾಗವಹಿಸ್ಬಿಟ್ಟು ಭೂದಾನವನ್ನು ಮಾಡಿದ್ದಾರೆ. ತಮ್ಮಲ್ಲಿರ್ತಕ್ಕಂಥ ವಜ್ರ ವೈಡೂರ್ಯ ಬಂಗಾರವನ್ನ ಅಡ ಇಟ್ಬಿಟ್ಟು ಈ ದೇಶಕ್ಕೆ ತ್ಯಾಗವನ್ನು ಮಾಡಿರ್ತಕ್ಕಂಥ ಮಹನೀಯರಿದ್ದಾರೆ. ನಾವೇನೋ ಮಾಡ್ತಾ ಇರ್ತಕ್ಕಂಥದ್ದು ಸಣ್ಣ ಒಂದು ಅಳಿಲು ಸೇವೆ ಮಾತ್ರ. ಈಗ.